ಬಿಳಿದೊಂದು ಯಾವದು ಕರಿದೊಂದು ಯಾವದು ಹಚ್ಚೊಂದು ಯಾವದಿರುತ್ತದೆ? ಅಯ್ಯಯ್ಯೋ ಹಚ್ಚೊಂದು ಯಾವದಿರುತ್ತದೆ?
ಅಯ್ಯಯ್ಯೋ ಹಚ್ಚೊಂದು ಯಾವದಿರ್ತದ? ಅಯ್ಯಯ್ಯೋ ಹಚ್ಚೊಂದು ಯಾವದಿರ್ತದ?
ಬಿಳಿದೊಂದು ಸುಣ್ಣ ಕರಿದೊಂದು ಕಾಚ ಹಚ್ಚೊಂದು ಎಲೆಲೆದೆಲೆ, ಅಯ್ಯಯ್ಯೋ ಹಚ್ಚೊಂದು ಎಲೆಲೆದೆಲೆ.
ಅಯ್ಯಯ್ಯೋ ಹಚ್ಚೊಂದು ಇಳೆದೆಲಿಯ, ಅಯ್ಯಯ್ಯೋ ಹಚ್ಚೊಂದು ಇಳೆದೆಲಿಯ.
ಯಾವದು ಕಟ್ಟಿದೆ ಯಾವದು ಬಿಟ್ಟಿದೆ ಯಾರಿಗೆ ಕೈ ಮಾಡಿ ಕರೆದಿದೆ? ಅಯ್ಯಯ್ಯೋ ಯಾರಿಗೆ ಕೈ ಮಾಡಿ ಕರೆದಿದೆ?
ಅಯ್ಯಯ್ಯೋ ಯಾರಿಗೆ ಕೈ ಮಾಡಿ ಕರೆದಿದೆ? ಅಯ್ಯಯ್ಯೋ ಯಾರಿಗೆ ಕೈ ಮಾಡಿ ಕರೆದಿದೆ?
ಆಕಳ ಕಟ್ಟಿನಿ ಕಾರಿಗೆ ಬಿಟ್ಟಿನಿ ಹಾಲಿಗೆ ಕೈ ಮಾಡಿ ಕರೆದೇನಿ, ಅಯ್ಯಯ್ಯೋ ಹಾಲಿಗೆ ಕೈ ಮಾಡಿ ಕರೆದೇನಿ.
ಅಯ್ಯಯ್ಯೋ ಹಾಲಿಗೆ ಕೈ ಮಾಡಿ ಕರೆದೇನಿ, ಅಯ್ಯಯ್ಯೋ ಹಾಲಿಗೆ ಕೈ ಮಾಡಿ ಕರೆದೇನಿ.
ಯಾವದು ಕುಂದರಸಿದೆ ಯಾವದು ನಿಂದರಸಿದೆ ಯಾರಿಗೆ ಜೋಲಿ ಹೊಡೆದಿದೆ? ಅಯ್ಯಯ್ಯೋ ಯಾರಿಗೆ ಜೋಲಿ ಹೊಡೆದಿದೆ?
ಅಯ್ಯಯ್ಯೋ ಯಾರಿಗೆ ಜೋಲಿ ಹೊಡೆದಿದೆ? ಅಯ್ಯಯ್ಯೋ ಯಾರಿಗೆ ಜೋಲಿ ಹೊಡೆದಿದೆ?
ಗಡಿಗೆಗೆ ಕುಂದರಸಿನಿ ರೇವಿಗೆ ನಿಂದರಸಿನಿ ಹಗ್ಗಕ್ಕ ಜೋಲಿ ಹೊಡೆದೇನು? ಅಯ್ಯಯ್ಯೋ ಹಗ್ಗಕ್ಕ ಜೋಲಿ ಹೊಡೆದೇನು?
ಅಯ್ಯಯ್ಯೋ ಹಗ್ಗಕ್ಕ ಜೋಲಿ ಹೊಡೆದೇನೆ, ಅಯ್ಯಯ್ಯೋ ಹಗ್ಗಕ್ಕ ಜೋಲಿ ಹೊಡೆದೇನೆ.
ಯಾವದು ಒಳಗಿಟ್ಟಿ ಯಾವದು ಹೊರಗಿಟ್ಟಿ ಯಾರಿಗೆ ನೋಡಿ ನಗತ್ತಿದೆ? ಅಯ್ಯಯ್ಯೋ ಯಾರಿಗೆ ನೋಡಿ ನಗತ್ತಿದೆ?
ಅಯ್ಯಯ್ಯೋ ಯಾರಿಗೆ ನೋಡಿ ನಗತಿದೆ? ಅಯ್ಯಯ್ಯೋ ಯಾರಿಗೆ ನೋಡಿ ನಗತಿದೆ?
ತಾಚಿನ ಒಳಗಿಟ್ಟ ಕುಂಕುಮ ಹೊರಗಿಟ್ಟ ಕನ್ನಡಿ ನೋಡಿ ನಗತೀನಿ, ಅಯ್ಯಯ್ಯೋ ಕನ್ನಡಿ ನೋಡಿ ನಗತೀನಿ.
ಅಯ್ಯಯ್ಯೋ ಕನ್ನಡಿ ನೋಡಿ ನಗತಿದ್ದೆ, ಅಯ್ಯಯ್ಯೋ ಕನ್ನಡಿ ನೋಡಿ ನಗತಿದ್ದೆ.
ಅಲ್ಲ ಅಂಗಡಿಯಾಗ ಬೆಲ್ಲ ಬಾಜರದಾಗ ಎಲ್ಲರಾಡಿದ ಮಾತ ಮನದಾಗ, ಅಯ್ಯಯ್ಯೋ ಎಲ್ಲರಾಡಿದ ಮಾತ ಮನದಾಗ.
ಅಯ್ಯಯ್ಯೋ ಎಲ್ಲರಾಡಿದ ಮಾತ ಮನದಾಗ, ಅಯ್ಯಯ್ಯೋ ಎಲ್ಲಾರಾಡಿದ ಮಾತ ಮನದಾಗ.
ಎಲ್ಲರೂ ಆಡಿದ ಮಾತ ಮನದಾಗ ಅವ ಮಲಿನಾಥ ನೀ ಹೇಳಿದ ಮಾತು ನಿಜವಾಯ್ತು. ಅಯ್ಯಯ್ಯೋ ನೀ ಹೇಳಿದ ಮಾತು ನಿಜವಾಯ್ತು.
ಅಯ್ಯಯ್ಯೋ ನೀ ಹೇಳಿದ ಮಾತು ನಿಜವಾಯ್ತು. ಅಯ್ಯಯ್ಯೋ ನೀ ಹೇಳಿದ ಮಾತು ನಿಜವಾಯ್ತು.
ತಾಯಿ ತವರೂರಂತ ಓರ ಮೇಲಿದ ಹೋದ ದರಿಲಿಲ್ಲ ನೀರ ಬಗಿಲಿಲ್ಲ. ಅಯ್ಯಯ್ಯೋ ದರಿಲಿಲ್ಲ ನೀರ ಬಗಿಲಿಲ್ಲ.
ಅಯ್ಯಯ್ಯೋ ದೊರಿಲಿಲ್ಲ ನೀರ ಬಗಿಲಿಲ್ಲ. ಅಯ್ಯಯ್ಯೋ ದೊರಿಲಿಲ್ಲ ನೀರ ಬಗಿಲಿಲ್ಲ.
ದರಿಲಿಲ್ಲ ಏ ನೀರ ಬಾಗಿಲಿಲ್ಲ. ಸೋದರ ಮಾವ ರಾಜ ಆಳಿದರ ನಮಗೇನೆ. ಅಯ್ಯಯ್ಯೋ ರಾಜ ಆಳಿದರ ನಮಗೇನೆ.
ಅಯ್ಯಯ್ಯೋ ರಾಜ ಆಳಿದರ ನಮಗೇನ. ಅಯ್ಯಯ್ಯೋ ರಾಜ ಆಳಿದರ ನಮಗೇನ.
ಬಿಸಿಯ ಹೋಳಿಗೆ ಮಾಡಿ ಹಸಿಯ ಪಾವಡ ಮುಚ್ಚಿ ಶಿಸವಿನ ಕೈಲಿ ಕಳವೇದ. ಅಯ್ಯಯ್ಯೋ ಶಿಸವಿನ ಕೈಲಿ ಕಳವೇದ.
ಅಯ್ಯಯ್ಯೋ ಶಿಸವಿಲೆ ಕೈಲ ಕಳವಿದ. ಅಯ್ಯಯ್ಯೋ ಶಿಸವಿಲೆ ಕೈಲೆ ಕಳವಿದ.
ಶಿಸವಿನ ಈ ಕೈಲಿ ಕಳವೇದ. ಅಲಕುಡು ಚನವೀರಪ್ಪೋರೆ ಖುಷಿಯಾದರ ತನ್ನ ಮನ ತುಂಬ. ಅಯ್ಯಯ್ಯೋ ಖುಷಿಯಾದರ ತನ್ನ ಮನ ತುಂಬ.
ಅಯ್ಯಯ್ಯೋ ಖುಷಿಯಾದರು ತಮ್ಮ ಮನ ತುಂಬ. ಅಯ್ಯಯ್ಯೋ ಖುಷಿಯಾದರು ಮನ ತುಂಬ.
ಹೋಗುತ್ತಾ ಎಡಕಾರ ಬರುತ್ತ ಬಲಕಾರ ನಾ ಕಂಡಾಗೊಮ್ಮ ಎದರಾರ. ಅಯ್ಯಯ್ಯೋ ನಾ ಕಂಡಾಗೊಮ್ಮ ಎದರಾರ.
ಅಯ್ಯಯ್ಯೋ ನಾ ಕಂಡಾಗೊಮ್ಮ ಎದರಾರ. ಅಯ್ಯಯ್ಯೋ ನಾ ಕಂಡಾಗೊಮ್ಮ ಎದರಾರ.
ನಾನು ಕಂಡಾಗೊಮ್ಮ ಎದರಾರ. ಅಲಕುಡು ಚನವೀರಪ್ಪರು ಇಲ್ಲಿಂದ ಕೈಯ ಮುಗದೇನು. ಅಯ್ಯಯ್ಯೋ ಇಲ್ಲಿಂದ ಕೈಯ ಮುಗದೇನು.
ಅಯ್ಯಯ್ಯೋ ಇಲ್ಲಿಂದ ಕೈಯ ಮುಗದೇನೋ. ಅಯ್ಯಯ್ಯೋ ಇಲ್ಲಿಂದ ಕೈಯ ಮುಗದೇನೋ.
ಶರಣರಿಗೆ ನೆನದಾರ ಬ್ಯಾನಿಲ್ಲ ಬ್ಯಾಸತ್ತಿಲ್ಲ ಇನ್ನೊಂದು ಬ್ಯಾನಿ ನನಗಿಲ್ಲ. ಅಯ್ಯಯ್ಯೋ ಇನ್ನೊಂದು ಬ್ಯಾನಿ ನನಗಿಲ್ಲ.
ಅಯ್ಯಯ್ಯೋ ಇನ್ನೊಂದು ಬ್ಯಾನಿ ನನಗಿಲ್ಲ. ಅಯ್ಯಯ್ಯೋ ಇನ್ನೊಂದು ಬ್ಯಾನಿ ನನಗಿಲ್ಲ.
ಇನ್ನು ಒಂದು ಬ್ಯಾನಿ ನನಗಿಲ್ಲ. ಶರಣೋ ಬಸಪ್ಪ ಗಳಿಗೆಗೆ ಬ್ಯಾನಿ ಕಳದಾನ. ಅಯ್ಯಯ್ಯೋ ಗಳಿಗೆಗೆ ಬ್ಯಾನಿ ಕಳದಾನ.
ಅಯ್ಯಯ್ಯೋ ಗಳಿಗೆಗೆ ಬ್ಯಾನಿ ಕಳದಾನ. ಅಯ್ಯಯ್ಯೋ ಗಳಿಗೆಗೆ ಬ್ಯಾನಿ ಕಳದಾನ.
ನನ್ನ ಅಂಗಳದಾಗ ಬಂಗಾರ ಬಸವಣ್ಣ ಮಂಗಳಾರತಿ ಮಾಡೀನಿ. ಅಯ್ಯಯ್ಯೋ ಮಂಗಳಾರತಿ ಮಾಡೀನಿ.
ಅಯ್ಯಯ್ಯೋ ಮಂಗಳಾರತಿ ಮಾಡೇನ. ಅಯ್ಯಯ್ಯೋ ಮಂಗಳಾರತಿ ಮಾಡೇನ.
ಮಂಗಳದ ರೋತಿ ಮಾಡಿನ ಬೇಡಿಕೊಂಡ ಮಾರಾಯರ ಮುಂದ ಮರಣವೇ. ಅಯ್ಯಯ್ಯೋ ಮಾರಾಯರ ಮುಂದ ಮರಣವೇ.
ಅಯ್ಯಯ್ಯೋ ಮಾರಾಯರ ಮುಂದ ಮರಣವ.
ಅಯ್ಯಯ್ಯೋ ಮಾರಾಯರ ಮುಂದ ಮರಣವ.
ಹೊತ್ತ ಮುಣಿಗಿದರೇನು ಕಾತ್ತಲಾದರೇನು ಅಪ್ಪ ನಿನ್ನ ಗುಡಿಗೆ ಬರತೀನಿ. ಅಯ್ಯಯ್ಯೋ ಅಪ್ಪ ನಿನ್ನ ಗುಡಿಗೆ ಬರತೀನಿ.
ಅಯ್ಯಯ್ಯೋ ಅಪ್ಪ ನಿನ್ನ ಗುಡಿಗೆ ಬರತೇನೆ. ಅಯ್ಯಯ್ಯೋ ಅಪ್ಪ ನಿನ್ನ ಗುಡಿಗೆ ಬರತೇನೆ.
ಅಪ್ಪನೇ ನಿನ್ನ ಗುಡಿಗೆ ಬರತೇನೆ. ಅವಮಲಿನಾಥ ಮುತ್ತಿನ ಬಾಗಿಲ ತೆರದೇಡು. ಅಯ್ಯಯ್ಯೋ ಮುತ್ತಿನ ಬಾಗಿಲ ತೆರದೇಡು.
ಅಯ್ಯಯ್ಯೋ ಮುತ್ತಿನ ಬಾಗಿಲ ತೆರೆದಿಡು. ಅಯ್ಯಯ್ಯೋ ಮುತ್ತಿನ ಬಾಗಿಲ ತೆರೆದಿಡು.
ಮುತ್ತಿನ ಈ ಬಾಗಿಲ ತೆರದೇಡು ಕಲಬುರಗಿ ಮತ್ತೊಮ್ಮೆ ಬಂದು ಹೋಗತೀನಿ. ಅಯ್ಯಯ್ಯೋ ಮತ್ತೊಮ್ಮೆ ಬಂದು ಹೋಗತೀನಿ.
ಅಯ್ಯಯ್ಯೋ ಮತ್ತೊಮ್ಮೆ ಬಂದು ಹೋಗ್ತೀನಿ. ಅಯ್ಯಯ್ಯೋ ಮತ್ತೊಮ್ಮೆ ಬಂದು ಹೋಗ್ತೀನಿ.
ಇಲ್ಲಿಗೆ ಶಿವ ಶಿವ ಇಲ್ಲಿಗೆ ಹರ ಹರ ಇಲ್ಲಿಗೆ ಸಂದಪ್ಪದ ಮುಂದೆ. ಅಯ್ಯಯ್ಯೋ ಇಲ್ಲಿಗೆ ಸಂದಪ್ಪದ ಮುಂದ.
ಅಯ್ಯಯ್ಯೋ ಇಲ್ಲಿಗೆ ಪದ ಪದ ಮುಂದ. ಅಯ್ಯಯ್ಯೋ ಇಲ್ಲಿಗೆ ಪದ ಸಂದ ಪದ ಮುಂದ.
ಇಲ್ಲಿಗೆ ಸಂದಪ್ಪದ ಮುಂದ ಶರಣಬಸಪ್ಪ ಈ ಬೀತಿ ದರ್ಶಿ ಶರಣಂದ. ಅಯ್ಯಯ್ಯೋ ಈ ಬೀತಿ ದರ್ಶಿ ಶರಣಂದ.
ಅಯ್ಯಯ್ಯೋ ಈ ಭೂತಿ ದರಸಿ ಶರಣಂದ. ಅಯ್ಯಯ್ಯೋ ಈ ಭೂತಿ ದರಸಿ ಶರಣಂದ.